ಎಸ್ ನಮ್ಮೂರು ಛಪ್ರಿ ನೋಡಿ ಗೈಸ್, ಛಪ್ರಿ. ಓಯ್ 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 ಕಜ್ಜಾರಿಜಿ ಎವಡಿ ಪರೆ ಎವಡಿ ಪರೆ ಬೇಡ. ಪ್ಯಾಂಟ್ ದೇಕ್ ಪ್ಯಾಂಟ್. ಗೈಸ್ ಅಲ್ಲಿ ಮೇಲ್ಗಡೆಯಿಂದ ನನ್ನ ಫೋನ್ ಬಿದ್ದು ಟೆಂಪರ್ ಗ್ಲಾಸ್ ಹೋಯ್ತು ನೋಡಿ. ಈಗ ಅದನ್ನು ನಮ್ಮ ಗುರ್ತಿಗಂತ ಇಲ್ಲಿ ಇಟ್ಟೋಗ್ತಿದ್ದೀವಿ ನೋಡಿ ಗಾಯ್ಸ್. ಇವು ಮಾತ್ರ ಬೆಂಕಿ. ಸೊ ಗಾಯ್ಸ್ ಎಲ್ಲರಿಗೂ ನಮಸ್ಕಾರ, welcome back to my new vlog guys. ಇವತ್ತು ನಾನು ಎಲ್ಲಿ ಹೋಗ್ತಿದ್ದೀನಿ ಅಂದರೆ, ಒಂದ್ಸಲಿ ನಮ್ಮ ಕಾಡಿಗೆ ಹೋಗಿದ್ನಲ್ಲ ಬೆಟ್ಟಕ್ಕೆ, ಸೊ ಅಲ್ಲೇ ನೀಲಗಿರಿಗೆ ಇನ್ನೊಂದ್ಸಲಿ ಹೋಗ್ತಿದ್ದೀವಿ. ಎಸ್ ನಮ್ಮೂರು ಛಪ್ರಿ ನೋಡಿ ಗೈಸ್, ಛಪ್ರಿ. ಓಯ್ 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 ಪ್ಯಾಂಟ್ ದೇಕ್ ಪ್ಯಾಂಟ್, ಚಪ್ಪಲು ದೇಕ್ ಚಪ್ಪಲು. ಆಚೆ ಅಪರೂಪ ಚಪ್ಪಲು ಅಲ್ಲಿ ನಂಜಿ ಕಸನ
ಈ हमार मामा आराधना
ಗೈಸ್. ಊರಲ್ಲೆಲ್ಲ ಸ್ಲಿಪ್ಪರ್ ಆಗಲ್ಲ, ಎಲ್ಲಾದ್ರೂ ಹೋಗ್ಬೇಕಷ್ಟೇ ಅಷ್ಟೇ ತೆಗಿಯೋದು ನೋಡಿ.
ಒಂಥರ
ಅದೊಂಥರ ಚಿನ್ನದ ಚಿನ್ನದ ಪದಕ ಇದ್ದಂಗೆ.
ಬಟ್ಟೆನೂ ಹಾಕೊಳ್ಳಲ್ಲ ಅವನು, ಊರಿಗೆ ಹೋಗ್ಬೇಕಂತ ಹಾಕೊಂಡವನೆ.
ಗೈಸ್ ಜಿಂಕೆ ನೋಡ್ಬೇಕಂತ ಬಂದಿದ್ದೀವಿ. ಸೊ ಈಗ ಫುಲ್ ನೀಲಗಿರಿ ಒಳಗಡೆ ಇದ್ದೀವಿ.
ಮರುಗೆ
ಓಯ್ ಮಾಡ್ದಿಸ್ ಜೇನುಗೂಡು ನೋಡಿ ಗೈಸ್, ಜೇನುಗೂಡು ನೋಡಿ ಗೈಸ್ ಇಲ್ಲಿ.
ಮಧ್ಯ ಜಾನ ಅದು ಎಂಟ್ರೆನ್ಸ್ ಚಾಪಣ.
ಗೈಸ್ ನಾವು ಎಂಟ್ರೆನ್ಸಲ್ಲಿ ಇದ್ದೀವಂತೆ. ಸೊ ಈಗ ದಾರಿ ಇಲ್ಲ. ಇವಿಡಿನ ಜಮಾಕೆ.
ಅಯ್ಯೋ ಹೆಂಗ
ಹಾಂ ಹಾಂ ಸ್ಕೂಟಿಲಿ ಬೇರೆ ಪೆಟ್ರೋಲ್ ಇಲ್ಲ. ಬೇಕಾ ಬನ್ನಿ ಹೋಗೋಣ. ಕ್ಯಾಮ್ರಾಮ್ಯಾನ್ ಪುನೀತ್ ಜೊತೆ ರಿಪೋರ್ಟರ್ ಕೀತು
ನೀರು ನೀರು ತರ
ಪತ್ರಕರ್ತ ನೀತು.
ಇಲ್ಲಿ ಒಂದು
ಗೈಸ್ ಏನು ಇದೆ ಗೈಸ್? ಯಾವುದು ನೀಲಗಿರಿ ಪರ್ವತ
ಅಲ್ಲಿ ನೋಡಿ, ಅಲ್ಲೊಂದು ಏನಂತಾರೆ ಅದನ್ನ, ಡ್ರಮ್ಮಿನ ಮುಚ್ಚಳ.
ಗೈಸ್ ನೋಡಿ ಇಲ್ಲೇ ಬೆಟ್ಟ, ಅಲ್ಲಿ ಮೇಲ್ಗಡೆ ಫ್ಲಾಗ್ ಆಡ್ತಿದೆ. ಅಲ್ಲೇನೋ ಕೋಟೆ ಥರ ಇದೆ ಗೈಸ್. ಬನ್ನಿ ಗೈಸ್, ಏನು ಕಾಣ್ತಿಲ್ಲ, ಜಿಂಕೆ ನೋಡೋಣ ಅಂತ ಬಂದ್ವಿ. ಆ ಕಡೆ ಹೋದರೆ ಕರಡಿ ಗುಹೆ ಇದೆ ಅಂತೆ. ಈಗ ಬೆಟ್ಟದ ಹತ್ರ ಇದ್ದೀವಿ. ಆ ಕಡೆ ಹೋದರೆ ದಾರಿನೇ ಸರಿ ಇಲ್ಲ ಹೋಗೋಕೆ. ಗೊತ್ತಾ ಗೈಸ್, ಅಲ್ಲೊಂದು ಸುರಂಗ ಇದೆ. ಸುರಂಗ ಎಲ್ಲಿ ಕನೆಕ್ಟ್ ಆಗುತ್ತೆ?
ಬೆಂಕಿರ ಬೆಟ್ಟ
ಸಗರಾಬಣ್ಣ ಕುನಿ
ಕುಕ್ಕುಡು ಎತ್ತ ಊಟದ.
ಗಾಯ್ಸ್, ಅಲ್ಲೊಂದು ಸುರಂಗ ಇದೆ ಅಂತೆ. ಇಲ್ಲಿಂದ ಹೋದರೆ ಅಲ್ಲಿ ಸಖರಾಯಪಟ್ಟಣ ಬೆಟ್ಟದ ಹತ್ರ ಹೋಗಿ ಇಳಿತೀವಂತೆ. ಸೊ ಗೊತ್ತಿಲ್ಲ ಆ ಸುರಂಗ ಎಲ್ಲಿದೆ ಅಂತ. ಯಾರಾದರೂ ಹತ್ತಿದಾಗ ನಾವು ಜೊತೆಗೆ ಹತ್ತಬೇಕು. ಸರಿ ಬನ್ನಿ ಗೈಸ್, ಈಗ ಇನ್ನು ಮನೆಗೆ ಗಾಯ್ಸ್, ಈ ಥರ ದಾರಿ ಇದೆ. ಸೊ ಸ್ವಲ್ಪ ಬೈಕ್ ನಮ್ಮ ಸ್ಕೂಟಿ ಹೋಗ್ತಿಲ್ಲ, 3 ಜನ ಬೇರೆ ಇದ್ದೀವಿ. ಅದೇ ನಾನೇ ಜಾಸ್ತಿ ಲೋಡು. ಗೈಸ್, ಬೆಟ್ಟ ಹತ್ತಕ್ಕೆ ಇಲ್ಲೊಂದು ದಾರಿ ಇದೆ ಅಂತೆ. ಹಾಂ ಗೈಸ್, ಗೈಸ್ ನೋಡಿ ಇಲ್ಲಿದೆ ದಾರಿ. ಆದರೆ ನಾವು ಇಲ್ಲಿ ಜಿಂಕೆ ಮತ್ತು ಕರಡಿ ಗೂಡು ನೋಡೋಣ ಅಂತ ಬಂದ್ವಿ, ಗುಹೆ ನೋಡೋಣ ಅಂತ. ಸೊ ಇಲ್ಲ ಇಲ್ಲಿ. ಈಗ ನಮ್ಮ ಹುಡುಗ ನವಿಲಿರುತ್ತಲ್ಲ, ಅದ್ರ ಮೊಟ್ಟೆ ಹುಡುಕ್ತಾನೆ. ಇಂಥ ಜಾಗದಲ್ಲೇ ಇರುತ್ತೆ ಮೊಟ್ಟೆ. ಸೊ ಈಗ ಬೆಟ್ಟ ಹತ್ತನ ಏನೋ ಇಲ್ವಾ ಅಂತ ನೋಡ್ತಿದ್ದೀವಿ, ಪ್ಲ್ಯಾನ್ ಮಾಡ್ತಿದ್ದೀವಿ. ನೋಡಿ ಇಲ್ಲಿ ನವಿಲು ಈ ಮೊಟ್ಟೆ ಹುಡುಕ್ತಾವನೆ ನೋಡಿ. ಇದೇ ಗೈಸ್ ಬೆಟ್ಟ, ಬೆಟ್ಟ ಹತ್ರನೇ ಇದೀವಿ ಈಗ.
ಈ ಜನ ವಾತು.
ಅಲ್ಲೊಂದು ಬೆಟ್ಟ ಇದೆ. ಇದೇ ಗೈಸ್ ದಾರಿ. ಏನು ಮಾಡೋಣ ಹುಲಿ ಹೆಬ್ಬುಲಿ ಆ ಸ್ಕೂಟಿ ಕೀ ಗೈಸ್, ಸ್ಕೂಟಿ ಕೀ ತಗೊಂಡಂಗೆ ಬಂದು ನೋಡಿ ಗೈಸ್. ಇನ್ನು ಲಾ ಸ್ಕೂಟಿಗೊಂದು ಕೋಲ್ಡ್ ಇಟ್ಕೊಬಿಡೋಣ. ಇಲ್ಲಿ ಪ್ರಾಣಿ ಅಂತೂ ಇದೆ, ಹೆವಿ ಇದೆ ಮಾತ್ರ. ಹೆವಿ ಅಂದರೆ ಜಿಂಕೆ ಇದೆ, ಕರಡಿ ಇದೆ. ಅದೇ ಹೇಳ್ತಿದ್ನಲ್ಲ ವ್ಲಾಗಲ್ಲೆಲ್ಲ. ಬಟ್ ಇಲ್ಲಿ ಬಂದಮೇಲೆ ಒಂದು ಕಾಣಂಗಿಲ್ಲ. ಜಿಂಕೆ ತುಂಬ ಇತ್ತು ಗೈಸ್ ಇಲ್ಲಿ ಮುಂಚೆ ಮಾತ್ರ. ನಮ್ಮ ಸ್ಕೂಟಿಲಿ ಸ್ವಲ್ಪ ಪೆಟ್ರೋಲ್ ಕಮ್ಮಿ ಇದೆ, ಮತ್ತು ರೋಡು ಸರಿ ಇಲ್ಲ. ಸೊ ಈ ಕಡೆ ಎಲ್ಲೂ ಹೋಗೋಕ್ಕಾಗ್ತಿಲ್ಲ, ಅದಕ್ಕೆ ಬೆಟ್ಟ ಹತ್ತನ ಅಂತ ಸ್ಕೆಚ್ ಮಾಡ್ತಿದ್ದೀವಿ. ಆದರೆ ಈ ಬಿಸಿಲಲ್ಲಿ ಹತ್ತೋ ಅಷ್ಟರಲ್ಲಿ ಮುಗೀತು. ಸೇಫ್ಟಿಗೆ ಒಂದು ಕೋಲ್ ತೊಗೊಂಡಿದ್ದೀನಿ ಗಾಯಸ್. ಅವರಂತೂ ನವಿಲು ಮೊಟ್ಟೆ ಹುಡುಕ್ತಾ ಹೋಗ್ತಾರೆ.
ಜಿಂಕೆ ಪಿಕ್ಕಾಗ,
ಜಿಂಕೆ ಇಲ್ಲ, ಕೋಳಿ ಪಿಕ್ಕಾಗಲ್ಲ ಅದು. ಗಾಯಸ್ ಇಲ್ಲಿ
ಜಿಂಕೆ ಬೀಜ ಅದು.
ಜಿಂಕೆ ಬೀಜ ಮೊಲನೂ ಇರ್ಬೋದು, ಮೊಲ ಸಖತ್ತಿದೆ ಅಂತೆ. ಬನ್ನಿ ಇಲ್ಲಿ ನಿರ್ಘಟ್ಟ ಗಟ್ಲ ತೋರಿಸ್ತೀನಿ, ಸಾರಿ ಬೆಟ್ಟ ತೋರಿಸ್ತೀನಿ. ನಮ್ಮ ಭಾಷೆಯಲ್ಲಿ ಗಟ್ಲ ಅಂದು ಅಂದು ಗಟ್ಲಾನೇ ಅನ್ಬೇಕು ಅನ್ಸುತ್ತೆ. ನೋಡಿ ಅಲ್ಲಿ ಅವತ್ತು ನಾವು ಆ ಕಡೆಯಿಂದ ಬಂದಿದ್ದು, ಇವತ್ತು ಈ ಕಡೆಯಿಂದ ಬಂದಿದ್ದೀವಿ. ನೋಡಿ ಆಯ್ಸ್, ಫುಲ್ ಬೆಟ್ಟ ಹತ್ರನೇ ಇದ್ದೀವಿ. ಏನೇಂತೀರ ಪುನಿ ಇದಕ್ಕೆ? ಗೈಸ್ ನೋಡಿ ಅಲ್ಲಿ ಇಲ್ಲಿ ಫ್ಲಾಗ್ ಎಲ್ಲೋ ಇದೆ, ಅಲ್ಲಿ ನೋಡಿ ಫ್ಲಾಗ್ ಹಾರ್ತಿದೆ. ಗೈಸ್ ತಿಳ್ಕೊ, ಬೆಟ್ಟದ ಮೇಲೆ ಇದ್ದೀವಿ ನೋಡಿ. ಈ ಕಡೆ ಎಲ್ಲ ಕಾಣ್ತಿದೆ, ಈ ಕಡೆ ಎಲ್ಲ ಬೆಟ್ಟ ಕಾಣ್ತಿದೆ ಅಲ್ಲೆಲ್ಲ. ಸರಿ ಬನ್ನಿ ಗೈಸ್, ಹೀಗೆ ಮುಂದೆ ನಡ್ಕೊಂಡು ಹೋಗೋಣ ನಿಧಾನಕ್ಕೆ.
ಬೆಟ್ಟದ ಮೇಲೆ ಯಾವ ಪ್ರಾಣಿನೂ ಇರಲ್ಲ ಗೈಸ್, ಎಲ್ಲ ಕೆಳಗಡೆ ಇರ್ತವೆ ಈಗ.
ಹೋಗೋಣ ಡಿಸ್ಕವರಿ ಬಾದ್ದೆ
ಹಾಂ ಎಸ್, ಡಿಸ್ಕವರಿ ಚಾನಲ್ ಬರುತ್ತಲ್ಲ,
ಮ್ಯಾನ್ ವರ್ಸಸ್
ಮ್ಯಾನ್ ವರ್ಸಸ್ ವೈಲ್ಡ್. ಈಗ ಅದು ಮಾಡಕ್ಕೆ ಹೋಗ್ತಿದ್ದೀವಿ ಗೈಸ್. ಈಗ ಕಪ್ಪೆ ಏನಾದರೂ ಇದ್ರೆ ಪುಣಿ ಹಿಡ್ದು ತಿಂತಾನೆ. ಕಪ್ಪೆ ಸೂಪ್ ಮಾಡ್ತೀವಿ ಗೈಸ್ ಈಗ. ಹಾಂ ಉಯ್ ಎಸ್, ಬೆಟ್ಟಕ್ಕೆ ಹೋಗಿ ಸ್ವಲ್ಪ ದಾರಿ ಕಠಿಣವಾಗಿದೆ. ಎಸ್, ಎರಡೆರಡು ದಾರಿ ಮಾಡಿಟ್ಟವ್ರೆ. ನಾವು ಸುಮ್ಮನೆ ಆ ಕಡೆ ಈ ಕಡೆ ಹೋಗ್ತಿದ್ದೀವಿ. ಇದು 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 ಯಾರಿದ್ದೀರಾ ಹೊರಗಡೆ ಬಂದ್ರಿ? ಓಯ್, ಹಾವು ಗೀವು ಇದ್ದದ ಈ ಕಡೆ ಬಾ ಗೈಸ್. ಹಾವು ಗೀವು ಇದ್ರೆ full danger, full danger, danger. Yes, ಇಲ್ಲೊಂದು ದಾರಿ ಇದೆ, ಇಲ್ಲೊಂದು ದಾರಿ ಇದೆ, ಇಲ್ಲೊಂದು ದಾರಿ ಇದೆ
ಆ ಬಟ್ರ ಏಟ ಉತ್ತರ
ಗೈಸ್. ಈ ಬಿಸಿಲಲ್ಲಿ ನಡೆದು ನಡೆದೇ ಸುಸ್ತಾಯ್ತು
ಅದೇ ತಪ್ಪೆ ತಾಣದೆ
ಗೈಸ್. ಇನ್ನೂ ಕಾಣ್ತಿಲ್ಲ, ಎಲ್ಲ ಮರ ಎಲ್ಲ ಎಲ್ಲ ಇದೆ ನೋಡಿ.
ಕಾಣಲ್ಲ.
ಈ ಕಡೆ ಎಲ್ಲ ಬೆಟ್ಟ ಕಾಣ್ತಿದೆ. ನಾವು ಫುಲ್ ಬೆಟ್ಟದ ಮೇಲೆ ಇದೀವಿ ಗೈಸ್ ಈಗ.
ಕಸೆ ವಾಟ್ ಕಿರಿ ಜಾವ ಮೊಲಾರ್ what वो मोलार what ಎತ್ತೇನ್ ಫೋನ್ ಜಾಸ್ತಿ ಆದ್ಮಿ ಜಾಸ್ತಿ ಮೊಲಾರ್ ಜಾಯರ
ಕಸೀರ ಹಾಂ ಕುಣಿ ಹಾಂ ಪಕ್ಕ ಗೈಸ್. ನಾವು ಒಳ್ಳೆ ಈ ಕಡೆ ಚೆನ್ನಾಗಿರೋ ದಾರಿ ಬಿಟ್ಟು ಇನ್ನೂ ಆ ಕಡೆಯಿಂದ ಬಂದ್ವಿ.
ಮೊಲಾರ್
ಏನು
ಮೊಲಾರ್ ಮೊಲದ್ದು ಅದೇ पण ಉಳ್ಳ ಕೊಂತ
ಎಸ್, ನೆಕ್ಸ್ಟ್ ಡೇ ಯಾವಾಗಾದರೂ ಶಿಕಾರಿ ಮಾಡಕ್ಕೆ ಬರ್ತೀವಿ. ಈಗ ಕೆಳಗಡೆ ಇಳಿತೀವಿ. ಕೆಳಗಡೆ ಇಳಿಯೋಕ್ಕೆ ಜಾಗ ಇಲ್ಲ. ಲೊಕೇಶನ್ ಈಗ ಗೂಗಲ್ ಮ್ಯಾಪಲ್ಲಿ ತೆಗಿಬೇಕು.
ಹೋಣ
ಕಚ್ಚರ್ ಜಾಗ
देखो वो काई कर जाऊन वो सूर्य सूर्य
ಗೈಸ್ ನೋಡಿ ಆ ಜಾಗ.
ಬೆಡ್
ಇದು ಹಂದಿದೋ ಚಿರತೆದೋ ಗೊತ್ತಿಲ್ಲ. ಇಲ್ಲಿ ಚಿರತೆ ಜಾಗನೋ ಹಂದಿ ಜಾಗನೋ ಗೊತ್ತಿಲ್ಲ. ಅಲ್ಲೆಲ್ಲ ಫುಲ್ ಆ ಕಡೆ ಹುಲ್ಲೆಲ್ಲ ಏನೇನೋ ಇದೆ, ಎಲ್ಲ ಫುಲ್ ಬೆಡ್ ಥರ. ಸೊ ಗಾಯ್ಸ್, ಇಲ್ಲಿಂದ ಹೋಗ್ತಿದ್ದೀವಿ.
ಬಾಯ್ ಆಮೇಲೆ ಸಿಗ್ತೀನಿ
ಬಾಯ್ ಗೈಸ್, ಬನ್ನಿ ಗೈಸ್. ಗೈಸ್, ನಮ್ಮ ಗೈಡ್ ಎಕಡೆ ಕಡೆನೋ ಕರ್ಕೊಂಡು ಹೋಗ್ತಾನೆ
ಅಣ್ಣ. ಪಕ್ಕ ಊರ್ಕ ವರ್ಷ ಬಾಮ್
ಗೈಸ್. ಬಾಮ್ ಗೈಸ್, ಮದ್ದುಗುಂಡು.
ಈ ವಾಟ್ ಗೈಸ್, ಇಷ್ಟು ಒಳ್ಳೆ ದಾರಿ ಬಿಟ್ಟು ನಾವು ಸುಮ್ಮನೆ ಅಲ್ಲಿಂದ ಹೋಗಿ ಈಗ
ಈಗ ಲಾಸ್ಟ್ ಅಣ್ಣ.
ರೋಡ್ ಅಂಗಡಿ
ಹಿಂಗೆ ಅಲ್ಲಿ ತನಕ ಹೋಗಿ ರೋಡ್ ಎಲ್ಲಿ ಹೆಂಗಿದೆ ಅಂತ ನೋಡಿಕೊಂಡು ಕೆಳಗಡೆ ಇಳಿದು ಹಾಗೆ ಮನೆಗೆ ಹೋಗ್ತೀವಿ ಗೈಸ್.
ಒಂದು ನಾಯಿ ಆದ್ರೂ ಸಿಗಲ್ಲಪ್ಪ ಇಷ್ಟು.
ಕಾಯಿಗೇನೇನ ಕಾಯಿ
ಮೇಲ್ಗಡೆ ಪ್ರಾಣಿ ಇರಲ್ಲ, ಎಲ್ಲ ಕೆಳಗಡೆ ಇರುತ್ತೆ.
ವ್ಯಾಪಾರ ಹೆಂಗ್ ಜಾವ
ಈಗ ಒಳ್ಳೆ ದಾರಿ ಬಿಟ್ಟು ನಾವು ಆ ಕಡೆ ಎಲ್ಲ ಹೋಗ್ಬಿಟ್ಟಿದ್ವಿ ಗೈಸ್. ಈಗ ಒಳ್ಳೆ ಗೈಡ್ ಸಿಕ್ಕಿದ್ರು ನೋಡಿ ಗೈಸ್, ಹೇಗೆ ಕಾಣ್ತಿದೆ. ಬನ್ನಿ ಇನ್ನು ಹೋಗೋಣ ಮೇಲೆ. ಬಂದ್ವಿ ಗೈಸ್ ಸ್ವಲ್ಪ ದೂರ.
ಇನ್ನು ಕಾಟ್ ಮೇಲೆ ಇದ್ದವ.
ಆ ಕಡೆ ಎಲ್ಲ ನೀಲಗಿರಿ ಎಲ್ಲ ಕಟ್ ಮಾಡೋರು ಗೈಸ್. ಅವತ್ತು ನಾವು ಆ ಕಡೆಯಿಂದ ಬಂದ್ಬಿಟ್ಟಿದ್ವಿ.
ಏಟಾಗಿದೆ?
ನಾನು ಫಸ್ಟ್ ಟೈಮ್ ಈ ಬೆಟ್ಟ ಹತ್ತಿರೋದು,
ಒಳ್ಳೆ
ಇವಂದು ಫಸ್ಟ್ ಟೈಮು, ಅವಂದು ಒಂದು ತುಂಬ ಸಲ ಆಗಿದೆ.
ಮಾತ್ರ ಕಣ.
ನಮ್ಮ ನಿತು ಅವ್ರ ಮನೆ ಕಾಣ್ತಿದೆ ಅಂತೆ, ಬನ್ನಿ ನೋಡೋಣ.
ನೋಡೋದು
ಕಾಣಲ್ಲ ಅಲ್ಲಿ ಗೈಸ್. ಮುರಾರ್ಜಿ,
ಒಳ್ಳೆ ಹಮಾಕರ
ಕಿತ್ತೂರಾಣಿ ಚೆನ್ನಮ್ಮ, ಇವನು ಮತ್ತೆ ಇವನು ಅಲ್ಲೇ ಓದಿದ್ದು ಗೈಸ್.
ಹಾಂ
ಅಲ್ಲಿ ನಮ್ಮೂರು ಕಾಣ್ತಾ ಇಲ್ಲ ಗೈಸ್. ಬನ್ನಿ ಇನ್ನೆಲ್ಲ ನಿಂತ್ಕೊಳ್ಳೋಣ. ಬೆಟ್ಟ ನೋಡಿ, ಈಗ ಬೆಟ್ಟ ಹತ್ರನೇ ಇದೀವಿ ಗೈಸ್. ಅಲ್ಲಿ ಮೇಲ್ಗಡೆಯಿಂದ ನನ್ನ ಫೋನ್ ಬಿಟ್ಟು ಟೆಂಪರ್ ಗ್ಲಾಸ್ ಹೋಯ್ತು ನೋಡಿ. ಈಗ ಅದನ್ನು ನಮ್ಮ ಗುರ್ತಿಗಂತ ಇಲ್ಲಿ ಇಟ್ಟೋಗ್ತಿದೀವಿ ನೋಡಿ ಗೈಸ್. ಇವು ಮಾತ್ರ ಬೆಂಕಿ. ಇನ್ನೊಂದು ಸ್ವಲ್ಪ ದೂರ ಹೋದರೆ ಆ ಫ್ಲಾಗ್ ಹತ್ರ ಹೋಗ್ತೀವಿ ಗೈಸ್. ಗೈಸ್ ಬನ್ನಿ ಕೆಳಗಡೆ ಹೋಗೋಣ.
ಭಾರಿ ಚೆನ್ನಾಗಿ.
ಸ್ವಲ್ಪ ಮುಂದೆ ಬಂದಿದ್ದೀವಿ, ಸಾಕು.
ಹಣ್ಣು ಹಣ್ಣು
ಹಾಂ, ಯಾವ ಹಣ್ಣು?
ಹಣ್ಣು ಜನ ಇವತ್ತು
ನಡಿ ನಡಿ ಹಣ್ಣು ಗೈಸ್. ಇದೆಲ್ಲ ದಾರಿ, ಈ ದಾರಿ ಎಲ್ಲ ಒಲ್ಲದು ಗೈಸ್.
ಮಲ್ಲದ್ದು
ಗೈಸ್ ಹಣ್ಣಲ್ಲ ಹೂ ಗೈಸ್. ನೋಡಿ ಇದು ಯಾವುದೋ ಹೂವಿದೆ,
ಬೆಟ್ಟದ ಹೂವು, ಬೆಟ್ಟದ ಹೂವು.
ಬೆಟ್ಟದ ಹೂವು. ಇದು ಯಾವ ಥರ ಹೂ ಗುರು?
ಬೆಟ್ಟ ಸೇರೋಣ ಸಸ್ಯಾಸು ಪಾಣಿ ದಿನ.
ಸರಿ ಗೈಸ್ ಬನ್ನಿ ಕೆಳಗಡೆ ಇಳಿಯೋಣ, ಸಾಕು. ನಮ್ಮ ಸ್ಕೂಟಿ ಈಗ ಅಲ್ಲಿದೆ ಗೈಸ್, ಅಲ್ಲಿ ಕೆಳಗಡೆ ಫುಲ್ ಕೆಳಗಡೆ ಇದೆ. ನಾವೀಗ ಬೆಟ್ಟದ ಮೇಲೆ ಇದ್ದೀವಿ. ಒಂದು ಸ್ವಲ್ಪ ಹೋದರೆ ಅಲ್ಲಿ ಹೋಗ್ತೀವಿ ಅಷ್ಟೇ ಗೈಸ್. ಅಲ್ಲೊಂದು ಕೋಟೆ ಇದೆ ಅಂತೆ, ಮತ್ತು ಅಲ್ಲೊಂದು ದೇವಸ್ಥಾನ ಇದೆ, ಮತ್ತು ಸುರಂಗ ಮಾರ್ಗ ಇದೆ.
ಚೆನ್ನಾಗಿ ಚೆನ್ನಾಗಿ
ಸೊ ಅದನ್ನು ಗೈಸ್ ಅಲ್ಲಿ ಅದೆಲ್ಲ ಇದೆ ಅಂತೆ. ಸೊ ಅದನ್ನು ಯಾವಾದರೂ ಬೇರೆ ದಿನ ಯಾವಾದರೂ ಹೋಗೋಣ ಅಂತೆ. ಈಗ ಕೆಳಗಡೆ ಇಳಿದು ಜಿಂಕೆ ಏನಾದರೂ ಕಾಣಿಸ್ತಿದೆ ನೋಡ್ಕೊಂಡು ಹೋಗೋಣ.
ಈಗ ಇರೋದೀಗ ನಾವು ಆ ಕಡೆ ಬೆಲ್ಲಾಲ್ ಕಡೆ ಹೋಗ್ಬೇಕು.
ನೀವು ಬ್ಯಾಲ್ದೊಳಗೆ ಹೋಗ್ಬೇಕು. ಬ್ಯಾಲ್ದೊಳಗೆ ಹೋಗಿ ಸೀದಾ ಹಿಂಗೆ ಹೋಗಿ ಇನ್ನೊಂದು ಹೋದ್ರೆ ಹಿಂಗೆ.
ಹನ್ನೊಂದುಪುರ ಹೋಗ್ಬೇಕಾದ್ರೆ ಅಲ್ಲಿ ದಾರಿ ಇದೆಯಾ?
ಹ್ಞೂ, ಇದೆ.
ಇದು ಪ್ರೆಸೆಂಟ್ ಇದೆ ಅವರು
ಇದು ಈ ಹೊಲಗಳೆಲ್ಲ ನಮ್ ನಿಡ್ಗಡ್ತಾರವ.
ಊರಲ್ಲ
ಹಿಡ್ಗಟ್ಟ ಅವರು
ನಿಡ್ಗಡ್ದವ್ರಾ ನೀವು? ನಿಡ್ಗಡ್ದವ್ರಾ?
ಹಾಂ,
ಹಾಂ ಆಂಟಿ, thanks aunty.
Forest office ಅವರು.
ಈಗ ನಾವು ನಿಡ್ಗಡ್ದ ಹತ್ರ ಇದ್ದೀವಿ. ನಾವೀಗ ಅದೇ ಇಲ್ಲಿ ಬರೋದಕ್ಕೆ ಮೇನ್ ರೀಸನ್ ಗೈಸ್ ಇವರಿಬ್ರೆ ನೋಡಿ. ನಾನು ಆಗಲೇ ಬೇರೆ ಕರ್ಕೊಂಡು ಹೋಗ್ತಿದ್ದೆ, ಆ ಕಡೆ ಎಲ್ಲ ಈ ಕಡೆ ಬಂದ್ವಿ ಗೈಸ್.
ಆರ್ಟಿಸ್ಟ್ ನೋಡಿ.
ಫೈನಲಿ ಹೊರಗಡೆ ಬಂದ್ವಿ, ಕಾಡಿಂದ ಹೊರಗಡೆ ಇವೆಲ್ಲ ನೋಡ್ಕೊಂಡು ಗೈಸ್ ದಾಳಿಂಬೆ ಹಣ್ಣಿಗೆ ಸ್ಕೆಚ್ ಆಗ್ತಿದೀವಿ ಗೈಸ್.
ಫೋಟೋ
ಅಲ್ಲಿ ದಾಳಿಂಬೆ ಹಣ್ಣಿದೆ, ಅಲ್ಲೆಲ್ಲ ಇದೆ. ನಾವು ಮೂರು ಜನ ದಾಳಿಂಬೆ ಕರಿತಿದೀವಿ ಗೈಸ್.
ಇದು.
ಗೈಸ್ ನೋಡಿ ಇಲ್ಲೆಲ್ಲ ಇಡ್ತಿದ್ದೀವಿ. Mission passed, successfully passed guys. Guys ಗಾಯ ಐತೆ ನೋಡಿ ಗೈಸ್. ಇಲ್ಲಿ ಗೈಸ್ ತೋರಿಸಿ ತೋರಿಸಿ.
ಇದೆ ಇದೆ ಮಾರಿ ಹಾಂ.
ಗೈಸ್ ಪೆಟ್ರೋಲ್ ಹಾಕ್ಸಕ್ಕೆ ಬಂದಿದ್ದೀವಿ ಗಾಯ್ಸ್. ಈಗಿನ್ನೂ ಬೆಟ್ಟಕ್ಕೆ ಹೋಗಿ ಬಂದು ದಾಳಿಂಬೆ ತಿನ್ಕೊಂಡು ಬಂದ್ವಿ ಗಾಯ್ಸ್. ನಾನು ತೋಟಕ್ಕೆ ಬಂದೆ. adventure ಮಾಡೋದಂದರೆ ತುಂಬ ಖುಷಿ ಗೈಸ್ ನಮಗೆ. ಆದರೆ ಏನು ಮಾಡ್ತೀರಾ, ಸ್ವಲ್ಪ ಒಂದು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಇರ್ತೀವಲ್ಲ, ಈಗ ನಾವು ಮೂರು ಜನ ಅಷ್ಟೇ ಇದ್ವಿ. ಮತ್ತು ಏನಾದರೂ ಯಾರಿಗಾದರೂ ಏನಾದರೂ ಆದರೆ ಸುಮ್ಮನೆ ಯಾಕೆ ರಿಸ್ಕ್ ಅಂತ ಬಂದುಬಿಟ್ವಿ ಕೆಳಗಡೆ. ಇಲ್ಲಾಂದರೆ ಫುಲ್ ಮೇಲ್ಗಡೆ ಹತ್ತಿದ್ವಿ. ಒಂದ್ಸಲಿ ಗೈಸ್ ಫುಲ್ ಮೇಲ್ಗಡೆ ಹತ್ತೋ ಒಂದು ಮಾಡೋಣ ಗೈಸ್. ಮೇಲ್ಗಡೆ ಬೆಟ್ಟ ಮೇಲೆ ಹೋಗೋ ಒಂದು ಮಾಡೋಣ. ಮೇಲ್ಗಡೆ ಏನೇನೋ ಕೋಟೆ ಏನೇನೋ ಎಲ್ಲ ಇತ್ತು, ಅಂದರೆ ಸ್ವಲ್ಪ ಕಲ್ಲಿಂದ ಏನೇನೋ ಎಲ್ಲ ಇತ್ತು. ಸೊ ಅದಕ್ಕೊಂದಿನ ಹೋಗೋಣ ಗೈಸ್ ಅಂತ. ಸರಿ ಗೈಸ್, ಇಲ್ಲಿಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತೀನಿ ಗೈಸ್. ಇಷ್ಟ ಆಗಿದೆ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ಸಿಗ್ತೀನಿ ಗೈಸ್, ಬಾಯ್.